ಚೀನಾದಲ್ಲಿ ಉಲ್ಬಣಗೊಂಡು ಇಡೀ ಪ್ರಪಂಚವನ್ನೇ ನಲುಗಿಸಿದ ಕೋವಿಡ್ ನೈನ್ಟೀನ್ ಮತ್ತೆ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸುದ್ದಿಯಲ್ಲಿದೆ. ಇದಕ್ಕೆಲ್ಲ ಕಾರಣ ಏನಂದ್ರೆ ಕೋಟ್ಯಾಂತರ ಮಂದಿಗೆ ನೀಡಿದ್ದ ಕೋವಿಶೀಲ್ಡ್ ವ್ಯಾಕ್ಸಿನ್. ಕೊರೋನಾದ ವಿರುದ್ಧ ನಡೆದ ಮಹಾಸಮರದಲ್ಲಿ ಅಂತರ ಕಾಯ್ದುಕೊಳ್ಳುವುದು, ಶುಚಿತ್ವ, ಮಾಸ್ಕ್ ಪ್ರಮುಖ ಪಾತ್ರ ವಹಿಸಿದ್ರೆ ಇದಕ್ಕಿಂತಲೂ ಮುಖ್ಯವಾಗಿ ಕೊರೋನಾದ ಸಮಯದಲ್ಲಿ ಮಹಾ ಆಯುಧವಾಗಿ ಬಂದಿದ್ದು ವ್ಯಾಕ್ಸಿನ್. ಪ್ರಪಂಚದಲ್ಲಿಯೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ಭಾರತದಲ್ಲಿ ಕೋವ್ಯಾಕ್ಸಿನ್ ಹಾಗೂ ಕೋವಿಶೀಲ್ಡ್ ಕೊರೋನಾದ ವಿರುದ್ಧ ಯುದ್ಧದಲ್ಲಿ ಪ್ರಮುಖ ಪಾತ್ರ ವಹಿಸಿತ್ತು. ಆದರೆ ಈ ಕೋವಿಶೀಲ್ಡ್ ವ್ಯಾಕ್ಸಿನ್ ಪಡೆದವರ ಮಂದಿಗೆ ಈಗ ಭಯ ಆವರಿಸಿಕೊಂಡಿದೆ. ಇದಕ್ಕೆ ಕಾರಣ ಸ್ವತಃ ಕೋವಿಶೀಲ್ಡ್ ಅಭಿವೃದ್ಧಿಪಡಿಸಿದ ಸಂಸ್ಥೆಯೇ ಇದರ ಸೈಡ್ ಎಫೆಕ್ಟ್ ಒಪ್ಪಿಕೊಂಡಿದೆ. ಪ್ರತಿಷ್ಠಿತ ಔಷಧ ತಯಾರಿಕಾ ಕಂಪನಿ ಬ್ರಿಟನ್ ಮೂಲದ ಆಸ್ಟ್ರಾಜೆನಿಕಾ ತಾನು ಅಭಿವೃದ್ಧಿಪಡಿಸಿದ ಕೋವಿಡ್ ನೈನ್ಟೀನ್ ಲಸಿಕೆಯಿಂದ ಅಪರೂಪದ ಅಡ್ಡ ಪರಿಣಾಮ ಆಗುತ್ತದೆ ಎಂದು ತಪ್ಪೊಪ್ಪಿಕೊಂಡಿದೆ. ಇದನ್ನ ಥ್ರೋಂಬೋಸಿಸ್ ವಿತ್ ಥ್ರೋಂಬೋ ಸೈಟೋಪೇನಿಯಾ ಸಿಂಡ್ರೋಮ್ ಅಥವಾ ಟಿಟಿಎಸ್ ಎಂದು ಕರೆಯಲಾಗುತ್ತದೆ. ಕೋವಿಡ್ ಲಸಿಕೆಯಿಂದ ಆದ ಗಂಭೀರ ಆರೋಗ್ಯ ಸಮಸ್ಯೆಗಳು ಹಾಗೂ ಸಾವು ಪ್ರಕರಣಗಳ ಕುರಿತ ವಿಚಾರಣೆ ನಡೆಸುತ್ತಿರುವ ಬ್ರಿಟನ್ ನ್ಯಾಯಾಲಯದ ಎದುರು ಆಸ್ಟ್ರಾಜೆನಿಕಾ ಸಂಸ್ಥೆ ತಪ್ಪೊಪ್ಪಿಕೊಂಡಿರುವುದು ಭಾರತದ ಪಾಲಿಗೆ ನಿಜಕ್ಕೂ ಶಾಕಿಂಗ್ ಸಂಗತಿಯಾಗಿದೆ. ಅಷ್ಟಕ್ಕೂ ಈ ಸಿಂಡ್ರೋಮ್ ಅಂದ್ರೆ ಏನು? ಟಿಟಿಎಸ್ ಅಂದ್ರೆ ವ್ಯಾಕ್ಸಿನ್ ಅಡ್ಡ ಪರಿಣಾಮ ಉಂಟಾದಾಗ ದೇಹದಲ್ಲಿ ಎಲ್ಲೆಂದರಲ್ಲಿ ರಕ್ತ ಹೆಪ್ಪುಗಟ್ಟುತ್ತದೆ, ರಕ್ತ ಕಣಗಳ ಪ್ರಮಾಣ ಕುಸಿತವಾಗುತ್ತದೆ. ರಕ್ತ ಹೆಪ್ಪುಗಟ್ಟಲು ನೆರವಾಗುವ ಈ ಕಣಗಳಲ್ಲಿ ಕುಸಿತವಾದರೆ ಅದು ಮಾರಣಾಂತಿಕ ಆಗಬಲ್ಲದು ಎಂದು ಹೇಳಲಾಗುತ್ತದೆ. ನ್ಯಾಯಾಲಯಕ್ಕೆ ಸಲ್ಲಿಕೆಯಾಗಿರುವ ಮಾಹಿತಿಗಳ ಪ್ರಕಾರ ಆಸ್ಟ್ರಾಜೆನಿಕಾ ಸಂಸ್ಥೆ ಹಾಗೂ ಆಕ್ಸ್ಫರ್ಡ್ ವಿವಿ ಸಹಯೋಗದಲ್ಲಿ ಅಭಿವೃದ್ಧಿಪಡಿಸಲಾದ ಲಸಿಕೆಯನ್ನ ಭಾರತದ ಸೀರಂ ಇನ್ಸ್ಟಿಟ್ಯೂಟ್ ತಯಾರಿಸಿತು. ಇದಕ್ಕೆ ಕೋವಿಶೀಲ್ಡ್ ಎಂದು ಹೆಸರಿಟ್ಟಿತು. ಈ ಲಸಿಕೆಯಿಂದ ಅಪರೂಪದ ಸನ್ನಿವೇಶಗಳಲ್ಲಿ ಟಿಟಿಎಸ್ ಎದುರಾಗಲಿದೆ ಎಂದು ಇದೀಗ ಆಸ್ಟ್ರಾಜೆನಿಕಾ ಹೇಳಿಕೊಂಡಿದೆ. ಆದರೆ ಬಿಗ್ ರಿಲೀಫ್ ಹಾಗೂ ಸುದ್ದಿ ವೈದ್ಯಕೀಯ ಸಂಶೋಧನಾ ಮಂಡಳಿಯ ಮಾಜಿ ವಿಜ್ಞಾನಿ ಡಾಕ್ಟರ್ ರಾಮನ್ ಗಂಗಾಖೇಡ್ಕರ್ ಒತ್ತಿ ಒತ್ತಿ ಹೇಳಿದ್ದಾರೆ. ಕೋಟ್ಯಾಂತರ ಮಂದಿ ಭಯಪಡುವ ಅಗತ್ಯವಿಲ್ಲ ಎಂದಿದ್ದಾರೆ.
ಕೋವಿಶೀಲ್ಡ್ ಲಸಿಕೆಯನ್ನ ಪಡೆದ ನಂತರ ಟಿಟಿಎಸ್ ಎಂಬ ಅಪರೂಪದ ಅಡ್ಡ ಪರಿಣಾಮವನ್ನು ಅನುಭವಿಸುವ ಅಪಾಯವು ತುಂಬಾ ಕಡಿಮೆ ಎಂದು ಡಾಕ್ಟರ್ ರಾಮನ್ ಹೇಳಿದ್ದಾರೆ. ಹತ್ತು ಲಕ್ಷ ಲಸಿಕೆ ಹಾಕಿದ ವ್ಯಕ್ತಿಗಳಿಗೆ ಕೇವಲ ಏಳರಿಂದ ಎಂಟು ಜನರಿಗಷ್ಟೇ ಇಂತಹ ಎಫೆಕ್ಟ್ ಆಗುತ್ತದೆ ಅಂತೆ. ಅಂದ್ರೆ ಒಂದು ಕೋಟಿ ಕೋವಿಶೀಲ್ಡ್ ಪಡೆದವರಲ್ಲಿ ಕೇವಲ ಎಪ್ಪತ್ತರಿಂದ ಎಂಬತ್ತು ಜನರಿಗಷ್ಟೇ ಇದರ ಅಡ್ಡ ಪರಿಣಾಮ ಆಗುತ್ತದೆ ಅಂದಿದ್ದಾರೆ. ಡಾಕ್ಟರ್ ರಾಮನ್ ಪ್ರಕಾರ ಮೊದಲ ಡೋಸ್ ಪಡೆದಾಗ ಅಪಾಯವು ಹೆಚ್ಚು, ಆದರೆ ಎರಡನೇ ಡೋಸ್ ಪಡೆದಾಗ ಅದು ಕಡಿಮೆ ಆಗುತ್ತದೆ ಮತ್ತು ಮೂರನೇ ಡೋಸ್ನೊಂದಿಗೆ ಅತಿ ಕಡಿಮೆ ಇರುತ್ತದೆ. ಒಂದು ಅಡ್ಡ ಪರಿಣಾಮ ಸಂಭವಿಸಬೇಕಾದರೆ ಅದು ಆರಂಭಿಕ ಎರಡು ಮೂರು ತಿಂಗಳೊಳಗೆ ಕಾಣಿಸಿಕೊಳ್ಳುತ್ತದೆ ಎಂದಿದ್ದಾರೆ. ಒಟ್ಟಿನಲ್ಲಿ ಲಸಿಕೆ ಪಡೆಯುವ ಹತ್ತು ಲಕ್ಷ ಜನರಲ್ಲಿ ಕೇವಲ ಏಳರಿಂದ ಎಂಟು ಜನರಿಗೆ ಅಪಾಯವಿದೆ ಎಂದು ಅರ್ಥ ಮಾಡಿಕೊಳ್ಳುವ ಅವಶ್ಯಕತೆ ಇದೆ ಎಂದು ಒತ್ತಿ ಹೇಳಿದ್ದಾರೆ. ಅದನ್ನು ಬಿಟ್ಟು ಕೋವಿಶೀಲ್ಡ್ ಪಡೆದ ಎಲ್ಲರಿಗೂ ಸೈಡ್ ಎಫೆಕ್ಟ್ ಆಗುತ್ತೆ ಅನ್ನೋದು ಮಾತ್ರ ಮೂರ್ಖತನ.